ಎಲ್ಲರಿಗೂ ಜ್ಞಾನ ಜಗತ್ತು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನೀವೇನಾದರೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಮೊದಲನೇ ಬಾರಿಗೆ ವಿಸಿಟ್ ಮಾಡಿದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಬೆಲ್ಲೈಕನನ್ನು ಕ್ಲಿಕ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಾಮೆಂಟ್ ಮಾಡಿರಿ. ದಿನ ಒಂದು ಯೂಸ್ಫುಲ್ ಆದ ಒಂದು ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡ್ತೀನಿ ರೀ. ನಾವು ನೋಡೋಣ ಇವತ್ತು ಅಡ್ವೋಕೇಟ್ ಜನರಲ್ ಬಗ್ಗೆ ರೀ. ಈ ಅಡ್ವೋಕೇಟ್ ಜನರಲ್ ಹುದ್ದೆ ಏನಾದ್ರಿ, ಈ ಅಡ್ವೋಕೇಟ್ ಜನರಲ್ ಮತ್ತು ಇವರನ್ನ ಯಾರು ಆಯ್ಕೆ ಮಾಡ್ತಾರೆ ರೀ, ಈ ಒಂದು ಹುದ್ದೆಗೆ ಏನೇನು ಕ್ವಾಲಿಫಿಕೇಷನ್ ಬೇಕು ರೀ, ಇವರನ್ನು ಯಾರು ಆಯ್ಕೆ ಮಾಡ್ತಾರೆ ರೀ, ಮತ್ತು ಸಂವಿಧಾನದ ಎಷ್ಟನೇ ವಿಧಿ ಅಡ್ವೋಕೇಟ್ ಜನರಲ್ ಬಗ್ಗೆ ಹೇಳ್ತದ ಅನ್ನೋದನ್ನು ನಾವು ಇವತ್ತಿನ ಒಂದು ಕ್ಲಾಸಲ್ಲಿ ನೋಡೋಣ ರೀ. ಸಂವಿಧಾನದ ನೂರ ಅರವತ್ತೈದನೇ ವಿಧಿ ಅಡ್ವೋಕೇಟ್ ಜನರಲ್ ಹುದ್ದೆಗೆ ಸಂಬಂಧಿಸಿದೆ. ನೋಡ್ಬೋದು ರೀ, ಸಂವಿಧಾನದ ನೂರ ಅರವತ್ತೈದನೇ ವಿಧಿ ಒಂದು ಅಡ್ವೋಕೇಟ್ ಜನರಲ್ ಹುದ್ದೆಗೆ ಸಂಬಂಧಿಸಿದೆ. ಅಡ್ವೋಕೇಟ್ ಜನರಲ್ರವರನ್ನು ರಾಜ್ಯಪಾಲರು ಮುಖ್ಯಮಂತ್ರಿಗಳ ಶಿಫಾರಸಿನ ಮೇರೆಗೆ ನೇಮಕ ಮಾಡುತ್ತಾರೆ. ಮುಖ್ಯಮಂತ್ರಿಗಳ ಶಿಫಾರಸಿನ ಮೇರೆಗೆ ರಾಜ್ಯಪಾಲರು ಆಯ್ಕೆ ಮಾಡುತ್ತಾರೆ. ರಾಜ್ಯಪಾಲರ ಇಚ್ಛೆ ಇರುವ ತನಕ ಅಡ್ವೋಕೇಟ್ ಜನರಲ್ ಅಧಿಕಾರದಲ್ಲಿ ಇರುತ್ತಾರೆ. ಅವರ ಇಚ್ಛೆ ಇರುವ ತನಕ ಇರ್ತಾರೆ. ರಾಜ್ಯ ಸರ್ಕಾರದ ಪ್ರಥಮ ಕಾನೂನು ಸಲಹೆಗಾರರು ಅಥವಾ ಅಧಿಕಾರಿ ಯಾರಪ್ಪ ಅಂದ್ರೆ ಅಡ್ವೋಕೇಟ್ ಜನರಲ್ ರೀ. ಅಡ್ವೋಕೇಟ್ ಜನರಲ್ ರವರು ರಾಜ್ಯ ಸರ್ಕಾರದ ಪರವಾಗಿ ವಾದವನ್ನು ಮಾಡುತ್ತಾರೆ. ಕೇಂದ್ರದಲ್ಲಿ ಅಟಾರ್ನಿ ಜನರಲ್ ಇರುವಂತೆ ರಾಜ್ಯದಲ್ಲಿ ಅಡ್ವೋಕೇಟ್ ಜನರಲ್ ಇರುತ್ತಾರೆ. ನೋಡ್ಬೋದು ರೀ, ಕೇಂದ್ರದಲ್ಲಿ ಅಟಾರ್ನಿ ಜನರಲ್, ರಾಜ್ಯದಲ್ಲಿ advocate general. Advocate general ರವರು ವಿಧಾನಸಭೆಯ ಸದಸ್ಯರಲ್ಲ, ವಿಧಾನ ಪರಿಷತ್ತಿನ ಸದಸ್ಯರಲ್ಲ. ಆದರೂ ಸಹ ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಅಧಿವೇಶನದಲ್ಲಿ ಭಾಗವಹಿಸಿ ಚರ್ಚಿಸಬಹುದು ಕೂಡ, ಭಾಷಣ ಸದಾ ಮಾಡಬಹುದು. ಆದರೆ ಮತದಾನ ಮಾಡುವಂತಿಲ್ಲ. ಆದರೆ ಮತದಾನ ಮಾಡುವಂತಿಲ್ಲ. ಯಾಕ್ರಿ ಸರ್ ಅಂದರೆ ಸಂವಿಧಾನದ ಒಂದೂರ ಇಪ್ಪತ್ತೇಳನೆಯ ವಿಧಿ ಪ್ರಕಾರ ಮತದಾನ ಮಾಡುವಂತಿಲ್ಲ ಅಡ್ವೊಕೇಟ್. ಇದೇ ರೀತಿ ಮಾಹಿತಿಗಳಿಗಾಗಿ ನಮ್ಮ ಜ್ಞಾನ ಜಗತ್ತು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ.